ವಿದ್ಯಾರ್ಥಿಗಳೇ, ನೀವು ಒಂದು ಹೆಜ್ಜೆ ಇಡುವ ಮುನ್ನ ನಿಮ್ಮ ಓದಿಗಾಗಿ ನಿಮ್ಮ ಹೆತ್ತವರು ಪಡುತ್ತಿರುವ ಕಷ್ಟವನ್ನೊಮ್ಮೆ ನೆನಪಿಸಿಕೊಂಡು ಮುಂದಡಿಯಿಡಿ. ನೀವು ಅದೃಷ್ಟವಂತರು. ನಿಮ್ಮ ಈ ಅವಕಾಶ ನಮಗಿದ್ದಿಲ್ಲ. ಕಷ್ಟಗಳನ್ನೇ ಸವಾಲಾಗಿ ಸ್ವೀಕರಿಸಿ ಓದಿ ಈಗ ಉತ್ತಮ ಸ್ಥಿತಿಯಲ್ಲಿದ್ದೇವೆ. ನಿಮಗೆ ಈ ಅವಕಾಶ ದೊರೆತಿದೆ. ಅದರ ಸದ್ಬಳಕೆ ಮಾಡಿಕೊಂಡು ಸಾಧಿಸಿ ಉತ್ತಮ ಜೀವನ ನಡೆಸಿ ಹೆತ್ತವರ ಮನಸ್ಸಿಗೆ ಖುಷಿ ನೀಡುವುದೇ ನಿಮ್ಮ ಗುರಿಯಾಗಬೇಕು ಎಂದು ಮಕ್ಕಳ ಸಾಹಿತಿ ಗುಂಡೂರಾವ್ ದೇಸಾಯಿ ಭಾವುಕವಾಗಿ ನುಡಿದರು. ಮಸ್ಕಿಯ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಗಳ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ 2023-24ನೇ ಶೈಕ್ಷಣಿಕ ಸಾಲಿನ ವಿವಿಧ ಘಟಕಗಳ ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿ ಅವರು ಮಾತನಾಡಿದರು. ಮಸ್ಕಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾದ ಪಟ್ಟಣವಾಗಿದೆ. ಇಲ್ಲಿ ಕಳೆದ 35 ವರ್ಷಗಳಿಂದ ಐಎಎಸ್, ಐಪಿಎಸ್, ಕೆಎಸ್ಗಳಂತಹ ಹುದ್ದೆಗೇರಿಲ್ಲ. ಅದು ನಿಮ್ಮ ಗುರಿಯಾಗಬೇಕು. ಅತ್ತ ಕಡೆ ಲಕ್ಷ್ಯ ವಹಿಸಿ ಓದಿ ಕಾಲೇಜಿಗೂ, ಹೆತ್ತವರಿಗೂ, ಗುರುಗಳಿಗೂ, ಊರಿಗೂ ಹೆಸರು ತರಬೇಕೆಂದು ಹೇಳಿದರು. ಅದೇ ವೇದಿಕೆ ಉಪಸ್ಥಿತಿ ವಹಿಸಿದ್ದ ಮಸ್ಕಿ ತಾಲೂಕಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಉಪನ್ಯಾಸಕ ಸುರೇಶ್ ಬಳಗಾನೂರು ಮಾತನಾಡಿ, ನಿಮಗಾಗಿ ನೀವು ಬದುಕಿದ್ದರೆ ಸಾಯುವ ತನಕ ಜೀವಂತವಾಗಿರುತ್ತೀರಿ. ಸಮಾಜಕ್ಕಾಗಿ, ನೊಂದವರಿಗಾಗಿ, ಶೋಷಿತರಿಗಾಗಿ ಬದುಕಿದರೆ ನೀವು ಸತ್ತ ಮೇಲೂ ಜೀವಂತವಾಗಿರುತ್ತೀರಿ. ಇದರಲ್ಲಿ ನೀವು ಏನಾಗ ಬಯಸುತ್ತೀರೋ ಅದನ್ನೇ ಆಯ್ಕೆ ಮಾಡಿಕೊಳ್ಳಿ ಎಂದು ಮಾರ್ಮಿಕವಾಗಿ ನುಡಿದರು. ನಂತರ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ವಿವಿಧ ಚಟುವಟಿಕೆಗಳಲ್ಲಿ ಪ್ರಶಸ್ತಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳ ಪ್ರದಾನ ಮಾಡಲಾಯಿತು. ಸಹ ಪ್ರಾಧ್ಯಾಪಕರಾಗಿ ಮುಂಬಡ್ತಿ ಹೊಂದಿರುವ ಪ್ರಾಂಶುಪಾಲರಾದ ಡಾಕ್ಟರ್ ಮಹಂತಗೌಡ ಪಾಟೀಲರಿಗೆ ಸನ್ಮಾನ ಮಾಡಲಾಯಿತು. ಅತಿಥಿಗಳಾಗಿ ಆಗಮಿಸಿದ್ದ ಖ್ಯಾತ ಮಕ್ಕಳ ಸಾಹಿತಿಗಳಾದ ಗುಂಡೂರಾವ್ ದೇಸಾಯಿ ಅವರಿಗೂ ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಮಣ್ಣ ನಾಯಕ್ ಜುಮ್ಮಾ, ಸಹಾಯಕ ಪ್ರಾಧ್ಯಾಪಕರಾದ ಶಿವಜ್ಞಾನಪ್ಪ ಲಕ್ಕುಂದಿ, ವೀರೇಶ್ ಜಂಗಮರಹಳ್ಳಿ, ಆಂತರಿಕ ಗುಣಮಟ್ಟ ಭರವಸಾ ಕೋಶದ ಸಂಯೋಜಕಿ ರೋಹಿಣಿ ಮೂರ್ತಿ, ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಕನ್ಯಾಕುಮಾರಿ, ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ರಾಜಿಯಾ ಇದ್ದರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ದಾಲ್ಸಾಬ್ ಮುಜಾವರ್, ಪ್ರಭುದೇವ್ ಸಾಲಿಮಠ್, ಹುಚ್ಚೇಶ್ ನಾಗಲಿಕರ್, ಭೀಮಣ್ಣ ರಂಗಾಪೂರು, ವೀರೇಶ್, ಲೋಕೇಶ್, ಸೈಯದ್ ಹುಸೇನ್, ಶರಣಬಸವ, ಚನ್ನನಗೌಡ, ವಿರೂಪನಗೌಡ, ಪ್ರಶಾಂತ್ ಇಂಡಿ, ರಾಮಣ್ಣ ಹಂಪರಗುಂದಿ, ಮಲ್ಲೇಶ್, ಶುಭ, ಶ್ರೀದೇವಿ, ಸರೋಜಾ ಅಂಗಡಿ, ಅಶ್ವಿನಿ, ಮಂಗಳ ಸೇರಿದಂತೆ ವಿದ್ಯಾರ್ಥಿಗಳು, ಬೋಧಕೇತರ ಸಿಬ್ಬಂದಿ ವರ್ಗದವರಿದ್ದರು. ಸಹಾಯಕ ಪ್ರಾಧ್ಯಾಪಕ ಶ್ರೀನಿವಾಸ ಶಾಳ್ಗಿ ಕಾರ್ಯಕ್ರಮ ನಿರ್ವಹಿಸಿದರೆ, ಉಪನ್ಯಾಸಕಿ ಮಂಗಳಾ ಸವಣೂರ್ ಸ್ವಾಗತಿಸಿದರೆ, ಉಪನ್ಯಾಸಕಿ ಅಶ್ವಿನಿ ವಂದಿಸಿದರು.